ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಷಯ ಅಂದರೆ, ಇವತ್ತು ನಾನು ಪ್ರಮುಖ ಮೂರು ಸ್ಥಳಗಳನ್ನ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ನೋಡಿ ನೀವು ಯಾವ್ಯಾವ ಸ್ಥಳಗಳಂತ ಮುಂದೆ ವಿಡಿಯೋದಲ್ಲಿ. ಏನಪ್ಪ ವಿಶೇಷತೆ ಅಂದರೆ, ಇದು ನನ್ನ travelling vlog ಫಸ್ಟ್ ವಿಡಿಯೋ ಆಗಿದೆ. ಇದಕ್ಕೆ ನಿಮ್ಮ ಸಹಕಾರ ತುಂಬಾ ಬೇಕು. ನೀವು ಯಾವ್ಯಾವ ರೀತಿ ಸಹಕರಿಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಮುಂದೆ ಯಾವ್ಯಾವ ರೀತಿ ವಿಡಿಯೋ ಮಾಡ್ತೀನಿ ಅಂತ. ಇದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗೆ ಮೊದಲನೇ ಸ್ಥಳ ಯಾವುದಪ್ಪ ಅಂದರೆ ಮದಲಗಟ್ಟಿ. ಇದನ್ನು ಮೊದಲಗಟ್ಟಿ ಅಂತ ಕರೆಯೋಕ್ಕೆ ಒಂದು ಪೌರಾಣಿಕ ಇತಿಹಾಸ ಇದೆ. ಅದೇನಂತ ಮುಂದೆ ಹೇಳ್ತೀನಿ. ಮೊದಲು ಅದಾದಮೇಲೆ ನಾವು ಸಿಂಟ್ಲೂರಿಗೆ ಹೋಗ್ತೀವಿ. ಸಿಂಟ್ಲೂರಿಂದ ಸಿಂಟ್ಲೂರು ಡ್ಯಾಮ್. ಈ ಮೂರು ಜಾಗನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಮೊದಲಗಟ್ಟಿ. ಮೊದಲಗಟ್ಟಿಗೆ ಅಲ್ಲಿ ಏನಪ್ಪ ವಿಶೇಷತೆ ಇದೆ ಅಂದರೆ, ಅಲ್ಲೊಂದು ಆಂಜನೇಯ ದೇವಸ್ಥಾನ ಇದೆ. ಅಲ್ಲಿ ಆಂಜನೇಯ ದೇವಸ್ಥಾನ ಇರೋಕ್ಕೆ ಅಲ್ಲಿ ಇತಿಹಾಸ ಕೂಡ ಇದೆ, ಅಂದರೆ ಪೌರಾಣಿಕ ಇತಿಹಾಸ ಇದೆ. ಅದು ಏನಪ್ಪ ಅಂದರೆ, ಶ್ರೀರಾಮಚಂದ್ರರು ಸೀತೆಯನ್ನು ಹುಡ್ಕೊಂಡು ಹೋದ ನಂತರ ವಾಲಿ ಸಾಮ್ರಾಜ್ಯಕ್ಕೆ ಬರ್ತಾರೆ. ವಾಲಿ ಸಾಮ್ರಾಜ್ಯಕ್ಕೆ ಬಂದಾಗ ಹನುಮನ ಭೇಟಿ ಮಾಡ್ತಾರೆ. ಹನುಮನ ಭೇಟಿ ಮಾಡುವ ಜಾಗ ಯಾವುದಪ್ಪ ಅಂದರೆ ಅದೇ ಮೊದಲಗಟ್ಟಿ. ಇದಕ್ಕೆ ಮೊದಲು ಮೊದಲ ಭೇಟಿ ಅಂತ ಕರೀತಾ ಇದ್ರು. ಯಾಕೆಂದರೆ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಫಸ್ಟ್ನೇ ಸಲ ಇಲ್ಲಿ ಮೀಟ್ ಆಗ್ತಾರೆ. ಹಾಗಾಗಿ ಇದನ್ನು ಮೊದಲ ಭೇಟಿ ಅಂತ ಕರಿತಿದ್ರು. ಕಾಲಾನಂತರ ಇದರ ಹೆಸರು ಮೊದಲಗಟ್ಟಿ ಅಂತ ಬದಲಾವಣೆ ಆಯಿತು. ಮೊದಲಘಟ್ಟ ಅಥವಾ ಮೊದಲಗಟ್ಟಿ ಅಂತ ಬದಲಾವಣೆ ಆಯಿತು. ಇದು ಪೌರಾಣಿಕ ಇತಿಹಾಸ. ಐತಿಹಾಸಿಕ ಇತಿಹಾಸ ಏನಪ್ಪಾ ಅಂದರೆ, ಎಲ್ಲರಿಗೂ ಗೊತ್ತು, ಹೂವಿನ ಹಡಗಲಿನ ಮಲ್ಲಿಗೆ ನಾಡು ಅಂತ ಕರೀತಾರೆ. ಮಲ್ಲಿಗೆ ನಾಡು ಅಂತ ಏನಕ್ಕಪ್ಪ ಕರೀತಾರೆ ಅಂದರೆ, ಇಲ್ಲಿರುವ ಇಲ್ಲಿ ಅತಿ ಹೆಚ್ಚು ಮಲ್ಲಿಗೆ ಬೆಳೀತಿದ್ರು. ಆ ಹೂನ ಇಲ್ಲಿಗೆ ಹಂಪಿಗೆ ಕೊಡ್ತಿದ್ರು ಅಂತ, ಅಂದರೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಅಂತ ಇಲ್ಲಿಂದ ಅಲ್ಲಿಗೆ ಹೋಗ್ತಿತ್ತು ಅಂತ. ಆ ಹೋಗ್ತಿದ್ದ ಮಾರ್ಗ ಯಾವುದಪ್ಪ ಅಂದರೆ ಇದೆ, ಹೂವಿನ ಹಡಗಲಿಯಿಂದ ಮೊದಲಗಟ್ಟಿವರೆಗೂ ಯಾವುದು ಎತ್ತಿನ ಗಾಡಿ ಮೇಲೆ ತರ್ತಿದ್ರು. ಎತ್ತಿನ ಗಾಡಿ ಮೇಲೆ ತಂದು ಇಲ್ಲಿಂದ ನದಿಯಿಂದ ದೋಣಿಯಲ್ಲಿ ಹಾಕ್ಕೊಂಡು ಸೀದಾ ಹಂಪಿಗೆ ಹೋಗ್ತಿದ್ರು. ಈ ಈ ಮಾರ್ಗ ಮೂಲಕ ಹೋಗ್ತಿತ್ತು ಅದು. ಇಲ್ಲೇ ಮೊದಲಗಟ್ಟಿಯಲ್ಲಿ ತಂದುಬಿಟ್ಟು ಇಲ್ಲಿಂದ ಎಲ್ಲಪ್ಪ ವಿಜಯನಗರ ಸಾಮ್ರಾಜ್ಯ ಅಂದರೆ ಹಂಪಿ, ಹಂಪಿಯಲ್ಲಿ ವಿರೂಪಾಕ್ಷ ದೇವಸ್ಥಾನಕ್ಕಂತ ಇಲ್ಲಿಂದ ಕೊಡ್ತಿದ್ರು. ಅದು ಇದೇ ಮಾರ್ಗ. ಇದು ಐತಿಹಾಸಿಕ ಇತಿಹಾಸ ಈ ಜಾಗಕ್ಕೆ ಮಹತ್ವ ಬರೋಕ್ಕೆ. ಮತ್ತು ಹಾಗೂ ಆವಾಗಲೇ ಹೇಳಿದ್ದು ಪೌರಾಣಿಕ ಇತಿಹಾಸ. ಎರಡೂ ಇತಿಹಾಸ ಈ ಜಾಗಕ್ಕೆ ಇದೆ. ಹಾಗಾಗಿ ಈ ಜಾಗ ಅಷ್ಟೊಂದು ಮಹತ್ವನ ಪಡ್ಕೊಂಡಿದೆ. ನೀವು ನೋಡ್ಬೋದು, ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಯಾವ ರೀತಿ ಇದೆ ನೋಡಿ. ಮೊದಲಗಟ್ಟಿ, ಮೊದಲ ಘಟ್ಟ. ಇಲ್ಲಿ ಬೋರ್ಡ್ ಮೊದಲ ಘಟ್ಟ ಅಂತಿದೆ.
ಇದು ಅದೇ ಅದೇ ದೇವರ ದೇವಸ್ಥಾನ. ಇಲ್ಲಿ ಶನಿವಾರ ಶನಿವಾರ ಬಂದರೆ ತುಂಬ ರಶ್ ಇರುತ್ತೆ. ಹಾಗೆ ಬೇರೆ ದಿನಗಳಲ್ಲಿ ಕೂಡ ಜನ ಇದ್ದೇ ಇರ್ತಾರೆ ಆಲ್ಮೋಸ್ಟು. ಮೇಲಿಂದ ನೋಡೋಕ್ಕೆ ಈ ರೀತಿ ಕಾಣುತ್ತೆ. ಇವಾಗ ನಾವು ಹೋಗ್ತಾ ಇರೋದು ನಮ್ಮ ಎರಡನೇ ಸ್ಥಳ. ಇದು ಸಿಂಟಲೂರ ಶ್ರೀ ವೀರಭದ್ರೇಶ್ವರ ದೇವಾಲಯ. ಇದು ಈ ಭಾಗದ ಜನರಿಗೆ ಒಂದು ಪ್ರಮುಖ ತೀರ್ಥ ಸ್ಥಳ ಆಗಿದೆ. ಇದು ಕಪ್ಪದಗುಡ್ಡದ ಶ್ರೇಣಿಯ ಕೊನೆಯ ಬೆಟ್ಟದಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ. ಈ ದೇವಸ್ಥಾನ ಶಿವನ ಉಗ್ರ ಅವತಾರವಾದ ವೀರಭದ್ರೇಶ್ವರ ಸ್ವಾಮಿಗೆ ಅರ್ಪಿತವಾಗಿದೆ. ಇದು ಹಿಂದೂ ಪುರಾತನಗಳ ಪ್ರಕಾರ ತನ್ನ ಪತಿ ಸತಿ ಆತ್ಮಾಹುತಿ ಮಾಡಿಕೊಂಡ ನಂತರ ಶಿವನಿಗೆ ತುಂಬ ಕೋಪ ಬರುತ್ತೆ. ಆ ಕೋಪದಲ್ಲಿ ಸೃಷ್ಟಿ ಮಾಡಿದ್ದು ವೀರಭದ್ರೇಶ್ವರನ. ವೀರಭದ್ರೇಶ್ವರನ ಸೃಷ್ಟಿ ಮಾಡಿದ ನಂತರ ಆ ವೀರಭದ್ರೇಶ್ವರ ಹೋಗಿ ದಕ್ಷರಾಜನ ತಲೆಯನ್ನು ಕತ್ತರಿಸ್ತಾನೆ. ಇದು ಮುಂದೆ ಒಂದು ಸ್ಟೋರಿನೇ ಇದೆ. ಇದು ಬೇಕಂದ್ರೆ ನಿಮಗೆ ಪುರಾಣಗಳಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ. ಆ ರೀತಿ ಸೃಷ್ಟಿಯಾದ ಅವತಾರವೇ ಶ್ರೀ ವೀರಭದ್ರೇಶ್ವರ. ಅದೇ ಅವತಾರಕ್ಕೆ ಅರ್ಪಿತವಾಗಿರುವಂಥ ಇದು ದೇ ಈ ದೇವಸ್ಥಾನ ವೀರಭದ್ರೇಶ್ವರ ದೇವಸ್ಥಾನ ತುಂಗಭದ್ರಾ ನದಿಯ ದಡದ ಮೇಲಿದೆ. ಈ ಪ್ರತಿ ಇಲ್ಲಿ ಪ್ರತಿ ಸಂಕ್ರಾಂತಿಗೆ ತುಂಬಾ ಜನ ಭಕ್ತರು ಬಂದರು ತುಂಗಭದ್ರಾ ನದಿಯಲ್ಲಿ ಪವಿತ್ರ ಸ್ನಾನ, ಅಂದ್ರೆ ಅದನ್ನ ಪುಣ್ಯ ಸ್ನಾನ ಅಂತಾನೂ ಕರೀತಾರೆ. ಅದನ್ನ ಮಾಡಿಬಿಟ್ಟು ನಂತರ ದೇವರ ದರ್ಶನ ಪಡಿತಾರೆ. ಈ ದೇವಾಲಯ ಇತ್ತೀಚೆಗೆ ಹೊಸದಾಗಿ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಹೊಸದಾಗಿ ನಿರ್ಮಿಸಿರುವಂತಹ ದೇವಸ್ಥಾನ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಇಲ್ಲಿ ಗದಗ, ಹಾವೇರಿ, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳು ಸೇರಿದಂತೆ ಕರ್ನಾಟಕದ ವಿವಿಧ ಭಾಗದಿಂದ ಭಕ್ತರು ಬಂದು ಆಶೀರ್ವಾದ ಪಡ್ಕೋತಾರೆ. ಈ ದೇವಾಲಯದ ಇತಿಹಾಸದ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ. ಹಾಗೆ ಆದರೂ ಕೂಡ ಈ ದೇವಸ್ಥಾನದ ಹಾರ್ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ ನಿಮಗೆ ವರ್ಷದ ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರೆ ನಡೆಯುತ್ತೆ. ಅದು ಯಾವಾಗ ಅಂದರೆ ಯುಗಾದಿಯ ಆಸ್ಪಾಸಲ್ಲಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ಇದರ ಸಾಂಸ್ಕೃತಿಕವನ್ನು ನೀವು ಕಣ್ ತುಂಬಿಸ್ಕೋಬೋದು. ಸಿಂಧನೂರು ಜಾತ್ರೆ ಅಂದರೆ ತುಂಬ ಸಾವಿರಾರು ಜನ ಭಕ್ತರು ಬಂದು ಸೇರ್ತಾರೆ. ತುಂಬ ಕಡೆಯಿಂದ ಇಲ್ಲಿ ಜನರು ಬರ್ತಾರೆ.
ಇದು ಒಳಗೆ ಹೋಗಕ್ಕೆ ಇದು ದೇವಸ್ಥಾನ ಇದೆ. ಸ್ಕೂಲ್ ಮಕ್ಕಳೆಲ್ಲ ಬಂದವ್ರೆ ದೇವ್ರ ದರ್ಶನ ತಗೊಳಕ್ಕೆ. ಬರ್ರೋ ಬರ್ರೋ ನೋಡ್ರೋ, ಬ್ಯಾಗ್ ಹಾಕೊಂಡು ದರ್ಶನ ತಗೊಳಕ್ ಬಂದಾರ. ಮೇ ಬಿ ಮೇಲೆ ಊಟ ಇರ್ಬೇಕು ಗುರು, ಮೀನ್ಸ್ ಪ್ರಸಾದ. ಹಾಗಾಗಿ ಅವರು ಪ್ರಸಾದ ತಗೊಳಕ್ ಬಂದಿದ್ದಾರೆ. ನಾನು ಸ್ಕೂಲಲ್ಲಿ ಇದ್ದಾಗ ಹಂಗೆ ಎಲ್ಲಿ ಪ್ರಸಾದ ಸಿಗುತ್ತೆ ಅಂತ ಕಾಯ್ತಾ ಇದ್ದೆ. ಅವರು ಹಂಗೆ ಮಾಡೋದು. ಮತ್ತೆ ಲೇಡೀಸ್ ಮಾತ್ರ ಬಂದಿದಾರಲ್ಲ ಯಾಕೆ? ಅವ ಇಲ್ಲವ ಬಂದ ಪ್ರಸಾದ ಐತೆನಾ? ಹಾ, ಅವನ ಐತ್ ಅಂದಾಗ ಅದಕ್ಕೆ ಹೋಗ್ಯಾರ ಎಲ್ರು. ಟೆಂಪಲ್ ಹೊಸದಾಗಿ ನಿರ್ಮಾಣವಾಗಿರುವಂತ ದೇವಸ್ಥಾನ. ಹ್ಮ್
ಇವಾಗ ನಾವು ಇಲ್ಲಿಂದ ಹೋಗ್ತಾ ಇರೋದು ಸಿಂಟಲೂರ ಡ್ಯಾಮ್ಗೆ. ಈ ಡ್ಯಾಮಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಲ್ವಾ, ಬನ್ನಿ. ಇದು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸಿಂಟಲೂರು ಗ್ರಾಮದಲ್ಲಿ ನಿರ್ಮಾಣವಾದಂತಹ ಒಂದು ಪ್ರಮುಖ ನೀರಾವರಿ ಯೋಜನೆ. ಈ ಯೋಜನೆಯನ್ನು ಸಿಂಧನೂರ ಎತ್ತಿನ ನೀರಾವರಿ ಯೋಜನೆ ಅಂತ ಕರೀತಾರೆ. ಇದರ ಪ್ರಮುಖ ಉದ್ದೇಶ ಏನಪ್ಪಾ ಅಂದರೆ, ನೀರಿಂದ ನೀರು ಎತ್ತಿ ಗದಗ ಜಿಲ್ಲೆಯ ಮುಂಡರಗಿ ಮುಂಡರಗಿ, ಹಾವೇರಿ ಜಿಲ್ಲೆಯ ಹಾವೇರಿ, ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಮುಂತಾದ ಬರಪೀಡಿತ ಪ್ರದೇಶಗಳಿಗೆ ನೀರು ಒದಗಿಸೋದು. ಅಣೆಕಟ್ಟು ಎರಡು ಸಾವಿರದ ಹನ್ನೆರಡರಲ್ಲಿ ಹಮ್ಗೆ ಗ್ರಾಮದ ಸಮೀಪ ನಿರ್ಮಾಣ ಆಗಿದೆ. ಇದು ಒಟ್ಟು ಇಪ್ಪತ್ತಾರು ಗೇಟ್ಗಳನ್ನ ಹೊಂದಿದ್ದು ಮೂರು ಪಾಯಿಂಟ್ ಒಂದು ಒಂದು ಟಿ ಎಂ ಸಿ ನೀರು ಸಂಗ್ರಹಿಸುವ ಸಾಮರ್ಥ್ಯ ಈ ಡ್ಯಾಮ್ ಹೊಂದಿದೆ. ಆದರೆ ಇದರಲ್ಲಿ ನೀರು ಯಾವ ರೀತಿ ಬರುತ್ತೆ ಅಂದರೆ, ಭದ್ರಾ ಡ್ಯಾಮಿಂದ ನೀರನ್ನ ಬಿಟ್ಟಾಗ ಮತ್ತು ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆಯಾಗಿ ನೀರು ತುಂಬಿಕೊಂಡಾಗ ಈ ಎರಡು ರೀತಿಯಲ್ಲಿ ನೀರು ಸಂಗ್ರಹ ಆಗುತ್ತೆ. ಇದರಿಂದ ಈ ಪ್ರದೇಶದ ರೈತರಿಗೆ, ಹಳ್ಳಿಗಳಿಗೆ ಕುಡಿಯುವ ನೀರು ಸಮಸ್ಯೆ ಪರಿಹಾರ ಆಗುತ್ತೆ. ಮತ್ತು ಈ ಯೋಜನೆಯ ಭಾಗದಲ್ಲಿ ಕೃಷಿ ಭೂಮಿಗಳಿಗೆ ನೀರು ಉಣಿಸುವ ಮೂಲಕ ಆರ್ಥಿಕ ಮ ಆರ್ಥಿಕ ಮತ್ತು ಕೃಷಿ ವಲಯದಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಸಿಂಧನೂರು ಡ್ಯಾಮ್ ಕೇವಲ ನೀರಾವರಿ ಯೋಜನೆ ಆಗಿದ್ದಲ್ಲದೆ ಈ ಪ್ರದೇಶದಲ್ಲಿ ಒಂದು ಪ್ರಮುಖ ಭಾಗವಾಗಿದೆ. ಸುತ್ತಮುತ್ತಲಿನ ಹಳ್ಳಿಗಳಿಗೆ ಬದುಕಿನ ಆಧಾರವಾಗಿದೆ. ಉಳಿದಿದ್ದು ನೀವು ಈ ಡ್ಯಾಮಲ್ಲಿ ನೋಡ್ಬೋದು ಯಾವ್ಯಾವ ರೀತಿ ನೀರೆಲ್ಲ ಇದೆ ಅಂತ. ಈ ಡ್ಯಾಮ್ನ ಆಕೃತಿ ನೀವೆಲ್ಲ ನೋಡ್ಬೋದು, ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಮತ್ತೆ ನೋಡಿ, ಇವಾಗ ಗೇಟ್ ಓಪನ್ ಮಾಡಿದ್ದಾರೆ. ಎಷ್ಟು ಮೂರು ಗೇಟ್ನ ಓಪನ್ ಮಾಡಿದ್ದಾರೆ ಅಷ್ಟೇ. ನೀರು ಯಾವ ರೀತಿ ಬರ್ತಿದೆ ಅಂತ, ಎಷ್ಟು ನೋಡೋಕ್ಕೂ ಕೂಡ ಯಾವ ರೀತಿ ಇದೆ ಅಂತ ನೀವು ನೋಡ್ತಿರ್ಬೋದು. ಹಾಗೆ ಇದಿಷ್ಟು ಈ ಡ್ಯಾಮ್ನ ಮಾಹಿತಿ.
ಇದಿಷ್ಟು ಇವತ್ತು ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆಲ್ಲರಿಗೂ ಒಳ್ಳೇದಾಗ್ಲಿ.